ನಮಸ್ಕಾರ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಚಂದನ. ಇವತ್ತು ನಮ್ಮ ಚಿತ್ರರಂಗದಲ್ಲಿ ಏನೇನೆಲ್ಲ ಅಪ್ಡೇಟ್ಸ್ ಆಗ್ತಾ ಇದೆ ಅಂತ Chandanavanada Sutha ಒಂದು ರೌಂಡ್ ಹಾಕೊಂಡ್ ಬರೋಣ. ಏನೆಲ್ಲ ಅಪ್ಡೇಟ್ಸ್ ಇದೆ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಶೇಷ ಸೆಗ್ಮೆಂಟ್ಗೆ ಸ್ವಾಗತ. ಮೊದಲನೇದಾಗಿ ಈ ವಾರ ಯಾವ್ಯಾವ ಸಿನಿಮಾ OTT platforms ನಲ್ಲಿ ರಿಲೀಸ್ ಆಗಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ Kanthara Chapter 1. Kanthara Chapter 1 cinema ಈಗ OTT ಲಭ್ಯ ಇದೆ. ಯಾರೆಲ್ಲ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಕ್ ಆಗ್ತಾ ಇಲ್ಲ, ಟೈಮ್ ಸಿಗ್ತಿಲ್ಲ ಅಂತ ಬೇಜಾರಾಗ್ತಾ ಇದೀರೋ, ನಿಮ್ಮ ಸ್ಕೆಡ್ಯೂಲ್ಸ್ಗೆ ಈ ಟೈಮ್ ಮ್ಯಾಚ್ ಆಗ್ತಿಲ್ಲ ಅಂತ ಅನ್ನಿಸ್ತಿದ್ಯೋ, ಅವರೆಲ್ಲ ಇವಾಗ ಅಮೆಝಾನ್ ಪ್ರೈಮ್ ಮೂಲಕ Kanthara Chapter 1 ಸಿನಿಮಾನ ನೋಡಿ ಎಂಜಾಯ್ ಮಾಡ್ಬೋದು. ಇನ್ನು Kanthara Chapter 1 cinema theatres ಅಲ್ಲಿ ಇದೆ, ಆದ್ರೂ ಕೂಡ ಅಮೆಝಾನ್ ಪ್ರೈಮ್ ನಲ್ಲಿ ನಾವು ನೋಡ್ಬೋದು. ಹಾಗೆ ಈ Kanthara Chapter 1 cinema release ಆಗಿ ಒಂದಷ್ಟು ದಾಖಲೆಗಳನ್ನ ಕೂಡ ಮಾಡ್ತು. ದಾಖಲೆಗಳೆಲ್ಲ ಎಷ್ಟು ಮಟ್ಟದಲ್ಲಿ ಸೌಂಡ್ ಮಾಡ್ತಿದೆ ಅನ್ನೋದು ನಮ್ಗೆ ಈಗಾಗ್ಲೇ ಗೊತ್ತಿದೆ. ನಮ್ಮ ಹೆಮ್ಮೆಯ ಕನ್ನಡದ cinema Kanthara Chapter 1 cinema ವಿಶ್ವಾದ್ಯಂತ ಈ ಸಿನಿಮಾನ ತುಂಬಾ ಜನ ಮೆಚ್ಕೊಂಡಿದ್ದಾರೆ, ತುಂಬಾ ಜನ ನೋಡಿದ್ದಾರೆ, ಮತ್ತೆ ಮತ್ತೆ ಥಿಯೇಟರ್ಗೆ ಹೋಗಿ ನೋಡ್ತಿರುವಂತಹ ಸಿನಿಮಾ Kanthara Chapter 1 cinema. ಈಗಾಗಲೇ 800 ಕೋಟಿ ರೂಪಾಯಿಗೂ ಹೆಚ್ಚು ಗ್ರಾಸ್ ಕಲೆಕ್ಷನ್ ಮಾಡಿರುವಂತಹ ಸಿನಿಮಾ. 120 ಕೋಟಿಗೆ ರೈಟ್ಸ್ ಸೇಲ್ ಆಗಿದೆ ಅಮೆಝಾನ್ ಪ್ರೈಮ್ ಅವ್ರಿಗೆ. ಈಗ 31ನೇ ತಾರೀಕು ಇವತ್ತಾಗಿರೋದ್ರಿಂದ ಇವತ್ತಿಂದ ಎಲ್ಲ OTT platforms ಅಲ್ಲೂ ಕೂಡ Kanthara Chapter 1 cinema ಲಭ್ಯ ಆಗಿದೆ. ಇನ್ನು ಎರಡನೇದಾಗಿ Lokha. ಮಲಯಾಳಂ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟದ ದಾಖಲೆ ಸೃಷ್ಟಿ ಮಾಡಿದ್ದು ಈ Lokha ಸಿನಿಮಾ. ಇದರಲ್ಲಿ ನಟಿಸಿರುವಂತದ್ದು ಕಲ್ಯಾಣಿ ಪ್ರಿಯದರ್ಶನ್ ಅವರು. ಇವರು ಸಾಕಷ್ಟು ಸಿನಿಮಾಗಳನ್ನ ನಾವು ನೋಡಿದೀವಿ. ಒಂದು ಲೈವ್ಲಿ ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಬಬ್ಲಿ ಬಬ್ಲಿ ಆಗಿ ಕಾಣಿಸ್ಕೊಳ್ತಾ ಇದ್ರು. ಈಗ ಸೂಪರ್ ವುಮೆನ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಬರೀ ಹುಡುಗರಷ್ಟೇ ಯಾಕೆ ಸೂಪರ್ ಮ್ಯಾನ್ ಆಗಬೇಕು, ಸೂಪರ್ ಮ್ಯಾನ್ ಆಗಿ ಹುಡುಗಿರ್ ಕೂಡ ಆಗ್ಬೋದು, ಅವ್ರು ಕೂಡ ಒಂದಷ್ಟು ಕೆಲಸಗಳನ್ನ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ತೆಗ್ದಿರುವಂತಹ ಸಿನಿಮಾ Lokha ಸಿನಿಮಾ. ಇದರಲ್ಲಿ ಚಂದ್ರ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಕಲ್ಯಾಣಿ ಅವರು ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ, ರಾ ಲುಕ್ ನಲ್ಲಿ ಆ ಸೂಪರ್ ಮ್ಯಾನ್ ಅನ್ನೋ ಒಂದು ಶೈಲಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಮಲಯಾಳಂನಲ್ಲಿ ಇದರ ಬಜೆಟ್ ಬಂದು 30 ಕೋಟಿ ರೂಪಾಯಿ ಇತ್ತು. ಆದ್ರೆ ಕಲೆಕ್ಷನ್ ಮಾಡಿರೋದು ಗ್ರಾಸ್ ಕಲೆಕ್ಷನ್ ಬಂದು 300 ಕೋಟಿ, ಅಂದ್ರೆ 10 ಟೈಮ್ಸ್ ಜಾಸ್ತಿ ಕಲೆಕ್ಟ್ ಮಾಡಿ ದಾಖಲೆ ಕೂಡ ಸೃಷ್ಟಿ ಮಾಡಿದೆ. ಇದು ಚಾಪ್ಟರ್ 1 ಅಷ್ಟೇ, ಚಾಪ್ಟರ್ 2 ಬರುವಂತಹ ಎಲ್ಲಾ ನಿರೀಕ್ಷೆಗಳು ಇದೆ ಈಗ. ಇನ್ನು ಮೂರನೇದಾಗಿ ಧನುಷ್ ಅವರ ಸಿನಿಮಾ Idli Kadai. Idli Kadai ಅಕ್ಟೋಬರ್ 1ನೇ ತಾರೀಕು ರಿಲೀಸ್ ಆಗಿತ್ತು. ಕಾಂತಾರ ಅಕ್ಟೋಬರ್ 2 ರಿಲೀಸ್ ಆಗಿತ್ತು. ಎಲ್ಲೋ ಒಂದ್ ಕಡೆ ಕಾಂತಾರ ಅಬ್ಬರದಲ್ಲಿ ಧನುಷ್ ಅವರ ಸಿನಿಮಾ ಒಂದ್ ಕಡೆ ಎಲ್ಲೋ ಲೆಸ್ ಆಗ್ತಾ ಹೋಯ್ತು, ಅಂದ್ರೆ ಅವ್ರಿಗೆ ಅದು ಮೈನಸ್ ಆಯ್ತು ಅಂತ ಕಾಣುತ್ತೆ. ಅಷ್ಟಾಗಿ ಓಡ್ಲಿಲ್ಲ, ಪ್ರದರ್ಶನ ಕಾಣ್ಲಿಲ್ಲ ಚಿತ್ರಮಂದಿರಗಳಲ್ಲಿ. ಧನುಷ್ ಅವರು ನಿರ್ದೇಶಿಸಿರುವಂತಹ ಸಿನಿಮಾ Idli Kadai ಈಗ ನೆಟ್ಫ್ಲಿಕ್ಸ್ ನಲ್ಲಿ ಲಭ್ಯ ಇದೆ ಈ ಸಿನಿಮಾ. ಯಾರೆಲ್ಲ ಥಿಯೇಟರ್ ನಲ್ಲಿ ಹೋಗಿ ಈ ಸಿನಿಮಾನ ನೋಡಕ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇದ್ರು ಅವರೆಲ್ಲ ಮನೇಲೆ ಕುತ್ಕೊಂಡು ನೋಡ್ಬೋದು ನೆಟ್ಫ್ಲಿಕ್ಸ್ ನಲ್ಲಿ. ನೆಟ್ಫ್ಲಿಕ್ಸ್ ಅಂಡ್ ಚಿಲ್ ಮಾಡ್ತಾ ಈ ಸಿನಿಮಾ ಕೂಡ ವಾಚ್ ಮಾಡ್ಬೋದು. ಒಂದು ಫೀಲ್ ಗುಡ್ ಸಿನಿಮಾ ಅಂತ ಕೂಡ ಹೇಳಲಾಗ್ತಾ ಇದೆ Idli Kadai. ಸೊ ಒಂದು ಫೀಲ್ ಗುಡ್ ಸಿನಿಮಾನ ನೋಡ್ಬೇಕನ್ನೋ ಮೂಡ್ ನಿಮ್ಗಿದ್ರೆ ಖಂಡಿತವಾಗ್ಲೂ ಈ ಫಿಲ್ಮ್ನ ನೀವು ನೆಟ್ಫ್ಲಿಕ್ಸ್ ನಲ್ಲಿ ಕೂತ್ಕೊಂಡು ನೋಡ್ಬೋದು. ಧನುಷ್ ಅವರ ಸಿನಿಮಾಗಳಂದ್ರೂ ಕೂಡ ನಿರೀಕ್ಷೆಗಳು ಹೆಚ್ಚಾಗಿರುತ್ತೆ. ಎಲ್ಲೋ ಒಂದ್ ಕಡೆ ಕಾಂತಾರದ ಅಲೆ ಜೋರಾಗಿದ್ದಿದ್ರಿಂದ ಸಿನಿಮಾ ಒಂದ್ ಸ್ವಲ್ಪ ಡೌನ್ ಆಯ್ತೇನೋ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ನಾಲ್ಕನೇದಕ್ಕೆ ಬಂದ್ರೆ ಅದು ವೆಬ್ ಸೀರೀಸ್. ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ವೆಬ್ ಸೀರೀಸ್ಗಳ ಬರ್ತಾ ಇಲ್ಲ ಅಂತ ಒಂದು ಆರೋಪಗಳು ಕೇಳ್ತಾನೆ ಇದ್ವಿ. ಈಗ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ನೋಡೋದಾದ್ರೆ ವೆಬ್ ಸೀರೀಸ್ಗಳು ಕನ್ಸಿಸ್ಟೆನ್ಸಿ ಆಗಿ ಬರ್ತಾನೆ ಇತ್ತು. ಆದ್ರೆ ಈಗ ನಮ್ಮ ಕನ್ನಡದಲ್ಲೂ ಕೂಡ ಅಷ್ಟೇ ಮಟ್ಟದ ಬಜೆಟ್ ಇಟ್ಕೊಂಡು ಅಷ್ಟೇ ಮಟ್ಟದ ಕ್ವಾಲಿಟಿನ ಜನರಿಗೆ ತಲುಪಿಸ್ಬೇಕು ಅಂತ ಹೇಳಿ ZEE5 ಒಂದಷ್ಟು ವೆಬ್ ಸೀರೀಸ್ಗಳನ್ನ ಕೂಡ ಈಗ OTT ZEE5ನಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಅಪ್ಪು ಅವರ ಕನ್ಸಾಗಿರುವಂತಹ Marigallu ಸೀರೀಸ್ ಈಗ ZEE5ನಲ್ಲಿ ಇವತ್ತಿಂದ ರಿಲೀಸ್ ಆಗಿದೆ. Marigallu ಒಂದಷ್ಟು ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ. ಅಪ್ಪು ಅವರ ಕನಸು ಅಂತಂದ್ರೆ ಅದು ಅಫ್ಕೋರ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅನ್ನೋ ಒಂದು ನಿರೀಕ್ಷೆ ಅಂತೂ ಅಭಿಮಾನಿಗಳಿಗೆ ಖಂಡಿತವಾಗ್ಲೂ ಇರುತ್ತೆ. ಇದು PRK Productions ಅಲ್ಲಿ ಮೂಡಿ ಬಂದಿರುವಂತಹ Marigallu ಒಂದು ದೊಡ್ಡ ತಾರಾ ಬಳಗ ಕೂಡ ಈ Marigallu ಅಲ್ಲಿ ಇದೆ. ಟೀಸರ್ ನೋಡ್ತಿದ್ರೇನೆ ಅನ್ಸುತ್ತೆ ಕದಂಬರ ಕಾಲ ಕೂಡ ಈ ಟೀಸರ್ ನಲ್ಲಿ ಹೇಳಲಾಗ್ತಾ ಇದೆ ಅಂತ ಹೇಳಿ. ಒಂದು ಆನಿಮೇಟೆಡ್ ಟೀಸರ್ ನಲ್ಲಿ ನಾವು ನೋಡ್ಬೋದು ಅಪ್ಪು ಅವರು ಹಿಂಗೆ ಹಿಂದೆ ತಿರುಗಿ ನೋಡ್ತಾರೆ. ಅದು ಸಾಕಷ್ಟು ಅಭಿಮಾನಿಗಳಿಗೆ ಖುಷಿ ಕೊಟ್ಟಂತಹ ವಿಷಯ ಕೂಡ ಹೌದು. ಒಂದು ವಿಭಿನ್ನವಾದ ಕಾನ್ಸೆಪ್ಟ್ ಮೂಲಕ ಈಗಾಗ್ಲೇ ರಿಲೀಸ್ ಆಗಿದೆ OTT. ZEE5ನಲ್ಲಿ ನಾವು Marigallu ವೆಬ್ ಸೀರೀಸ್ ನ ಕಾಣ್ಬೋದಾಗಿದೆ. ಇನ್ನು ಇದು ಪ್ರಮುಖ OTT releases ಆಗಿದೆ. ಇನ್ನು ಸಾಕಷ್ಟು ಸಿನಿಮಾಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಜನರಿಗೆ ನಿರೀಕ್ಷೆಗಳು ಹೆಚ್ಚಾಗ್ತಿದೆ. ತುಂಬಾ ಜನಕ್ಕೆ ಟೈಮ್ ಇರೋದಿಲ್ಲ ಕೂಡ ಹೋಗಿ ಸಿನಿಮಾನ ಥಿಯೇಟರ್ನಲ್ಲೇ ನೋಡೋದಕ್ಕೆ. ಅವರಿಗೆ OTT ಪ್ಲಾಟ್ಫಾರ್ಮ್ನಲ್ಲಿ ಈ ವೀಕೆಂಡ್ ಕೂತ್ಕೊಂಡು ಚಿಲ್ ಮಾಡೋದಕ್ಕೆ ಈ 4 ಅಪ್ಡೇಟ್ಸ್. ಇನ್ನು ಎರಡನೇದಾಗಿ ಈಗ ಹೊಸ ಮುಖಗಳು ಬರ್ತಾ ಇರುತ್ತೆ ನಮ್ಮ ಇಂಡಸ್ಟ್ರಿಗೆ. ಪ್ರತಿ ದಿನ, ಪ್ರತಿ ವಾರ, ಹೀಗೆ ಪ್ರತಿ ತಿಂಗಳು ಒಂದು ಹೊಸ ಹೊಸ ಪರಿಚಯ ಸಿನಿಮಾ ಇಂಡಸ್ಟ್ರಿಗೆ ಆಗ್ತಾನೆ ಇರುತ್ತೆ. ಆದ್ರೆ ಈ ಎರಡು ಹೆಸರುಗಳನ್ನ ನಾನು ಏನಿಗೆ ಹೇಳ್ತಾ ಹೋಗ್ತೀನಿ, ಇವರ ನಿರೀಕ್ಷೆ ಅಂತೂ ತುಂಬಾ ಜನಕ್ಕೆ ಎಕ್ಸೈಟ್ಮೆಂಟ್ ಕೂಡ ಆಗಿದೆ. ಮೊದಲನೇದಾಗಿ Gaurav Shetty, ಅಮೃತಾಂಜನ್, ಬಾಯ್ ಬಡ್ಕಿ, ಹೀಗೆ ದೊಡ್ಡ ಒಂದು ಶಾರ್ಟ್ ಮೂವೀಸ್ಗಳನ್ನ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು Gaurav Shetty. ಇವರ ಕಾಮಿಡಿ ಆಗಿರ್ಬೋದು, ಇವರ ಕಂಟೆಂಟ್ ಆಗಿರ್ಬೋದು ಜನಕ್ಕೆ ತುಂಬಾನೇ ಇಷ್ಟ ಆಗ್ತಾ ಹೋಯ್ತು. ಯೂಟ್ಯೂಬ್ನಲ್ಲಿ ಇವ್ರು ಹಾಕ್ತಾ ಇದ್ದಂತಹ ಶಾರ್ಟ್ ಫಿಲಿಮ್ಸ್ಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಕೂಡ ಬರ್ತಾ ಇತ್ತು. ಗೌರವ್ ಶೆಟ್ಟಿಗೆ ಅವ್ರದ್ದೇ ಆದಂತಹ ಒಂದು ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ, because ಅವ್ರು ಮಾಡ್ತಿದ್ದಂತಹ ಶಾರ್ಟ್ ಫಿಲಿಮ್ಸ್. ಈಗ ಸಿನಿಮಾಗಳಲ್ಲಿ ಕೂಡ ನಟಿಸೋದಕ್ಕೆ ಶುರು ಮಾಡಿದ್ದಾರೆ Gaurav Shetty ಅವರು. Gaurav Shetty ಅವರು ನೀವು ಸಿನಿಮಾಗ್ ಬರ್ಬೇಕು, ಸಿನಿಮಾಗ್ ಬರ್ಬೇಕು, ಸಿನಿಮಾ ಮಾಡಿ ಅಂತ ಸಾಕಷ್ಟು ಜನ ಕಾಮೆಂಟ್ಸ್ಗಳ ಮೂಲಕ ತಿಳಿಸ್ತಾ ಹೋಗ್ತಾ ಇದ್ರು. ಈಗ ಆ ಕಮೆಂಟ್ಸ್ಗಳೆಲ್ಲ ರಿಯಲ್ ಆಗಿದೆ. ಈಗ Gaurav Shetty ಅವರು Brat ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸಾಕಷ್ಟು ಜನಕ್ಕೆ ಅದು ಖುಷಿ ಕೂಡ ತಂದ್ಕೊಟ್ಟಿದೆ.
ಇನ್ನು ಎರಡನೇ ಹೆಸರು Urs Tejas. Urs Tejas ಅವ್ರು ಕೂಡ ಇನ್ಸ್ಟಾಗ್ರಾಮ್ ನಲ್ಲಿ ದೊಡ್ಡ ಇನ್ಫ್ಲೂಯೆನ್ಸರ್. ಇವರ ಕಾನ್ಸೆಪ್ಟ್ ಅಂದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟ. Because ಅವರ ಕಾನ್ಸೆಪ್ಟ್ ಅವ್ರದ್ದೇ ಆದಂತಹ ಒಂದು ಶೈಲಿನ ಕ್ಯಾರಿ ಮಾಡ್ತಾ ಹೋಗತ್ತೆ. ಅವರು ಬೇರೆಯವ್ರನ್ನ ಟ್ರಾಲ್ ಮಾಡೋದಾಗಿರ್ಬೋದು, ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡೋದಾಗಿರ್ಬೋದು, ಎಲ್ಲದೂ ಕೂಡ ಜನಕ್ಕೆ ತುಂಬಾ ಎಂಟರ್ಟೈನಿಂಗ್ ಕೂಡ ಅನ್ಸಿದೆ. ಅವರು ತುಂಬಾ ಅದ್ಭುತವಾದಂತಹ ಕಲಾವಿದ. ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಷ್ಟು ಜನರ ಮನಸ್ಸನ್ನ ಗೆದ್ದಿರೋದು Urs Tejas. ಇವ್ರ ತೇಜಸ್ ಅವರ ಒಂದೊಂದು ರೀಲ್ಗೂ ಕೂಡ ಮಿಲಿಯನ್ ಗಟ್ಲೆ ವ್ಯೂಸ್ ಬರ್ತಾ ಇರುತ್ತೆ. Because ಅವರು ದೊಡ್ಡ ಮಟ್ಟದಲ್ಲೇನೆ ಒಂದು ಅಭಿಮಾನಿಗಳನ್ನ ರೀಚ್ ಆಗ್ತಾ ಇದ್ರು. ಈಗ ಅವರು ಕೂಡ Brat ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಈ ಪಾತ್ರ ಕೂಡ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟಾಕಿದೆ. ಈಗಾಗಲೇ ಸಿನಿಮಾ ರಿಲೀಸ್ ಕೂಡ ಆಗಿದೆ. ಸೊ ಇವರು ಕೂಡ ಹೊಸ ಪರಿಚಯ ನಮ್ಮ Kannada cinema ಇಂಡಸ್ಟ್ರಿಗೆ. ಇನ್ನು ಮೂರನೇದು, ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಂಡಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಯಾವ್ಯಾವ ಸಿನಿಮಾಗಳು ಬಹು ನಿರೀಕ್ಷಿತ ಸಿನಿಮಾಗಳು ಈ ವಾರ ರಿಲೀಸ್ ಆಗಿದೆ ಅನ್ನೋದಾದ್ರೆ, ಮೊದಲನೇದಾಗಿ ನಮ್ಮ ಕನ್ನಡದ ಸಿನಿಮಾ ಲವ್ ಮಾಕ್ಟೇಲ್ ಮೂಲಕ ಎಲ್ಲರ ಪ್ರೀತಿ ಗಳಿಸಿರುವಂತಹ Darling Krishna ಅವರ ಸಿನಿಮಾ Brat ಸಿನಿಮಾ ರಿಲೀಸ್ ಆಗಿದೆ. ಶಶಾಂಕ್ ಅವರ ನಿರ್ದೇಶನದಲ್ಲಿ ಬಂದಿರುವಂತಹ Brat ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಕೂಡ ಈಗಾಗಲೇ ಫೀಡ್ಬ್ಯಾಕ್ ಸಿಗ್ತಾ ಇದೆ. 31ಕ್ಕೆ ಅಂದ್ರೆ ಇವತ್ತು ರಿಲೀಸ್ ಆಗಿರುವಂತಹ ಸಿನಿಮಾ ತುಂಬಾ ನಿರೀಕ್ಷೆಗಳನ್ನ ಕೂಡ ಹುಟ್ಟಾಕಿದೆ, ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿದೆ. ಇನ್ನು Brat ಸಿನಿಮಾ ಒಂದು ಬೆಟ್ಟಿಂಗ್ ರಿಲೇಟೆಡ್ ಇರುವಂತಹ ಸಿನಿಮಾ ಅಂತ ಹೇಳಲಾಗ್ತದೆ. ಅಂದ್ರೆ ಒಂದು ಮಿಡಲ್ ಕ್ಲಾಸ್ ಹುಡುಗ, ಅವನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ, ಏನೇನೆಲ್ಲ ಆಗ್ತಾ ಇರುತ್ತೆ ಅನ್ನೋ ಒಂದು ಕತೆ ಇರುವಂತಹ ಸಿನಿಮಾ Brat ಸಿನಿಮಾ. ಈಗ Brat ಸಿನಿಮಾ ಥಿಯೇಟರ್ಸ್ಗಳಲ್ಲಿ ಇದೆ. ಸೊ ಕತೆನ ಏನಿದೆ ಅಂತ ಅಷ್ಟಾಗಿ ನಾನ್ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಸೊ ಹೋಗಿ ಥಿಯೇಟರ್ಗಳಲ್ಲಿ ಈ ಸಿನಿಮಾನ ನೋಡಿ. ಇನ್ನು Darling Krishna ಅಂತಂದ್ರು ನಿರೀಕ್ಷೆಗಳು ಜಾಸ್ತಿ ಇದೆ. ಅವರ ಲವ್ ಮಾಕ್ಟೇಲ್ ಸಿನಿಮಾ ಒಂದು ದೊಡ್ಡ ಬ್ರೇಕ್ ತಂದು ಕೊಟ್ಟಂತಹ ಸಿನಿಮಾ. ಇನ್ನು ಶಶಾಂಕ್ ಅವರು ತುಂಬಾ ಅದ್ಭುತವಾದಂತಹ ಡೈರೆಕ್ಟರ್ ಕೂಡ ಹೌದು. ಸೊ ಹೋಗಿ ಥಿಯೇಟರ್ಗಳಲ್ಲಿ ನೋಡಿ. ಇನ್ನು ಎರಡನೇ ಸಿನಿಮಾ ಬಂದು ಕೋಣ. ಕೋಣ ಸಿನಿಮಾ ಕೂಡ ಒಂದಷ್ಟು ನಿರೀಕ್ಷೆಗಳನ್ನ ಹುಟ್ಟಾಕಿದೆ. VFX ಆಗಿರ್ಬೋದು ಅಥವಾ ಇದ್ರಲ್ಲಿ ಇರುವಂತಹ ಸ್ಟಾರ್ ಕ್ಯಾಸ್ಟ್ ಆಗಿರ್ಬೋದು. ನಾವು ಯೂಶುವಲ್ ಆಗಿ ಬಿಗ್ ಬಾಸ್ ನ ನೋಡ್ತಾ ಇರ್ತೀವಲ್ವಾ, ಈಗ ಬಿಗ್ ಬಾಸ್ ಮುಗಿದ ಮೇಲೆ ನಾವು ಎಲ್ಲಾ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳನ್ನ ಒಟ್ಟಿಗೆ ನೋಡೋದಿಕ್ಕೆ ಅಷ್ಟಾಗಿ ಸಿಗೋದಿಲ್ಲ. ಆದ್ರೆ ತನಿಷಾ ಕುಪ್ಪಂಡ ಅವರು ಪ್ರೊಡ್ಯೂಸ್ ಮಾಡಿರುವಂತಹ ಕೋಣ ಸಿನಿಮಾದಲ್ಲಿ ಬಿಗ್ ಬಾಸ್ ಕಲಾವಿದ್ರು ಇದ್ದಾರೆ. ಅಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ತುಂಬಾ ಜನ ಇದ್ದಾರೆ, ತುಂಬಾ ಜನ ಆಕ್ಟ್ ಮಾಡಿದ್ದಾರೆ. ಸೊ ಇದು ನಮ್ಮದೇ ಸಿನಿಮಾ ಅಂತ ಅನ್ಸುತ್ತೆ ಅಂತ ಕೂಡ ತನಿಷಾ ಅವರು ಹೇಳ್ತಾ ಇದ್ರು. ಈ ಸಿನಿಮಾನ ನಾವು ನೋಡೋದಕ್ಕೂ ಕೂಡ ತುಂಬಾ ಎಕ್ಸೈಟೆಡ್ ಆಗಿದೀವಿ. ಅಂದ್ರೆ ಕೋಮಲ್ ಅವರ ಸಿನಿಮಾ ಅಂತಂದ್ರೆ ಒಂಥರ ಡಿಫ್ರೆಂಟ್ ಆಗಿರತ್ತೆ. ಅವರ ಕತೆ ಆಯ್ಕೆ ಮಾಡೋ ರೀತಿ ಆಗಿರ್ಬೋದು, ಅವ್ರ ಪಾತ್ರ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಜಾನರ್ನೇ ಕೋಮಲ್ ಅವರು ಆಯ್ಕೆ ಮಾಡ್ತಾ ಹೋಗ್ತಾರೆ. ತನಿಷಾ ಅವರು ಕೂಡ ಅದರಲ್ಲಿ ಮೇನ್ ಲೀಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಕೋಣ ಸಿನಿಮಾ ಈಗ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ಹೋಗಿ ಕೋಣ ಸಿನಿಮಾ ಕೂಡ ನೋಡ್ಬೋದು. ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದು ಒಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಮೂರನೇದಾಗಿ Bahubhali The Epic release ಆಗಿದೆ. ಅಂದ್ರೆ ಬಾಹುಬಲಿ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಸೌಂಡ್ ಮಾಡಿದಂತಹ ಮೊದಲನೇ ಸಿನಿಮಾ. ಬಾಹುಬಲಿ ಸಿನಿಮಾ ಅಂತಂದ್ರೆ ಇವತ್ತಿಗೂ ಎಷ್ಟೊಂದ್ ಜನಕ್ಕೆ ಅದು ಒಂಥರ ಎಪಿಕ್ ಸಿನಿಮಾನೇ. ಈಗ ಏನು ಬಾಹುಬಲಿ 1 ಬಾಹುಬಲಿ 2 ಇತ್ತು, ಎರಡನ್ನೂ ಕೂಡ ಮರ್ಜ್ ಮಾಡಿ ಒಂದು ಎಪಿಕ್ ಅಂತ ಹೇಳಿ ಸಿನಿಮಾನ ರಿಲೀಸ್ ಮಾಡಿದ್ದಾರೆ ರಾಜಮೌಳಿ ಅವರು. ಇವತ್ತು ರಿಲೀಸ್ ಆಗಿರುವಂತಹ ಸಿನಿಮಾ Bahubhali The Epic. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನಾವು ಬಾಹುಬಲಿ the EPIC ನ ಕೂಡ ನೋಡ್ಬೋದು. ಇನ್ನು ಮಾಸ್ ಮಹಾರಾಜ ರವಿ ತೇಜ ಅವರು ಹಾಗೆ ಶ್ರೀಲೀಲಾ ಅವರು ನಟಿಸಿರುವಂತಹ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಅಂತಂದ್ರೆ ಅದು ಮಾಸ್ ಜಾತರ. ಅದು ಕೂಡ ಇವತ್ತೇ ರಿಲೀಸ್ ಆಗಿದೆ. ಇನ್ನು ರವಿ ತೇಜ ಅವ್ರ ಸಿನಿಮಾ ಅಂತ ಅಂದ್ರೆ ನಮ್ಗೆ ಅಲ್ಲಿ ಆಕ್ಷನ್ನು ಇರುತ್ತೆ, ಎಂಟರ್ಟೈನ್ಮೆಂಟು ಇರುತ್ತೆ, ಕಾಮಿಡಿನೂ ಇರುತ್ತೆ, ಒಂದು ಹೋಲ್ ಪ್ಯಾಕೇಜ್ ಸಿನಿಮಾ. ಇನ್ನು ನಮ್ಮ ಕನ್ನಡದ ಬ್ಯೂಟಿ ಶ್ರೀಲೀಲಾ ಅವರು ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಸಿನಿಮಾ ಕೂಡ ಇಂದು ರಿಲೀಸ್ ಆಗಿದೆ. ಸೊ ಈ 4 ಸಿನಿಮಾಗಳಲ್ಲಿ ನೀವು ಯಾವ ಸಿನಿಮಾನ ನೋಡ್ಬೇಕಂತ ಅನ್ಕೊಂಡಿದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ Chandanavanada Sutha ಏನೇನೆಲ್ಲ ಆಯ್ತು ಅಂತ ನಿಮ್ಗೆ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ ಬೇಕು ಅಂದ್ರೆ ನೆಕ್ಸ್ಟ್ ಫ್ರೈಡೇವರೆಗೂ ವೆಯ್ಟ್ ಮಾಡ್ತಾ ಇರಿ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.